ನಿಜ ನನ್ನಣೆಗೂ ಹಿಂಗೆ ಆಗದಂತ ಗೊತ್ತಿರಲಿಲ್ಲ. ಇಲ್ಲಿ ನೋಡ್ಬೋದು ನೀವು, ಫುಲ್ ಅಂದ್ರೆ ಫುಲ್ ಗಾಳಿ. ಅಲ್ಲಿ ನೋಡ್ತಿರಲ್ಲ ನೋಡ್ರಿ, ಟೆಂಟ್ ಐತಿ, ಮಳಿ ಬರತೈತಿ ನೋಡ್ರಿ. ಈಗ ನಿಮ್ಗೆ ಅದನ್ನಲ್ರಿ ತೋರ್ಸಾಕತ್ತಿದ್ ನಾನು, ಇಲ್ಲೈತ್ ನೋಡ್ರಿ. ಅಪ್ಪೋ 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 ಅಪ್ಪೋ. ಇದುವರೆಗೂ ನಾನು ಟೆಂಟ್ ಒಳಗಿದ್ದಾಗ ಈ ರೀತಿಯ ಗಾಳಿ ಅನುಭವಿಸಿರ್ಲಿಲ್ಲ. ಅಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಗಾಳಿ ಐತಿ, ಫುಲ್ ಟೆಂಟ್ ಎಲ್ಲ ಅಳಾಡತೈತಿ ನೋಡ್ಬೋದ್ಗ ನೋಡ್ರಿಗ. ನಿಮ್ಗೆ ಹೇಳಿದಿಲ್ಲ, ನಾನು ನಿಜ ಹೇಳಿದೆ, ನಾ ಯಾಕೆ ತೋರ್ಸಕ್ಕಾಗಿಲ್ಲ ಯಾಕೆ ಅನ್ಕೊಂಡೆ. ಇಲ್ಲಿ ನೋಡ್ರಿಗ, ನೋಡ್ರಿಗ. ನಮಸ್ಕಾರ ಕೂಡುಗಾರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತರೂ ಹೆಂಗಿದೆ ನೋಡ್ರಿ. ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೊಂಟೀನಿ ಒಂದು ವಿಭಿನ್ನವಾದಂತಹ ಜಾಗಕ್ಕೆ. ಅದು ಸಾಮಾನ್ಯವಾದಂತಹ ಜಾಗವಲ್ಲ ಸ್ನೇಹಿತರೆ, ಅದೊಂದು ವಿಭಿನ್ನವಾದಂತಹ ಜಾಗ. ವಿಡಿಯೋನ ಪೂರ್ತಿ ನೋಡ್ರಿ, ನಿಮ್ಮನ್ನ ಒಂದು ಅದ್ಭುತವಾದಂತಹ ಜಾಗಕ್ಕೆ ಕರ್ಕೊಂಡು ಹೊಂಟೀನಿ. ಯಾರು ವಿಡಿಯೋನ ಮಿಸ್ ಮಾಡಬೇಡಿ. ಮಿಸ್ ಮಾಡಿದ್ರಿ ಅಂತ ಆದ್ರೆ ಜೀವನದೊಳಗ ಒಂದು ಒಳ್ಳೆ ವಿಡಿಯೋನ ಮಿಸ್ ಮಾಡ್ಕೋತೀರಿ. ಬರ್ರಿ ಹೋಗೋಣ. ಇವಾಗ ನಾನು ಸದ್ಯಕ್ಕಿರೋದು ಕೊಟ್ಟಾಯಂ ಅಂತ ಹೇಳಿ, ಇದೊಂದು ಜಿಲ್ಲೆ.
ಇಲ್ಲಿಗೆ ನಾವು ಯಾಕೆ ಬಂದಿದ್ದೀವಿ ಅಂದರೆ, ನಮ್ಮ ಜೊತೆಯಲ್ಲಿರುವಂಥವ್ರು ನಮ್ಮ ಸ್ನೇಹಿತರು, ಅವರ ಕ್ಯಾಮ್ರಾದು LCD broke ಆಗಿತ್ತು. ಹಂಗಾಗಿ ಅವರು ಇದನ್ನು ಮಾಡ್ಸೋಕೆ ಕೊಟ್ಟಿದ್ರು ಇದೇ ಸ್ಟೋರಲ್ಲಿ. ಇದು ಕೇರಳದಲ್ಲೇ ದೊಡ್ಡ ಸ್ಟೋರ್ ಅಂತೆ. ಇದರ ಹೊರಗಡೆ ವ್ಯೂವನ್ನು ನಿಮಗೆ ಆಮೇಲೆ ತೋರಿಸ್ತೀನಿ. ಕ್ಯಾಮ್ರಾ ರೆಡಿಯಾಗಿದೆ, ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿದೆ ನೋಡಿ ನಮ್ಮ ಕ್ಯಾಮ್ರಾ.
ಇದ ನೋಡ್ರಿ, camera sales and service camera scan ಅಂತ ಐತಲ್ಲ, ಇದ one of the biggest camera store in Kerala. Kottayam ಒಳಗೈತೆ ನೋಡ್ರಿ ಇದು. ಮನೆಯಿಂದ ಮಧ್ಯಾಹ್ನ ಊಟ ಮಾಡ್ಕೊಂಡು ಬಂದಿದ್ವಿ. ನಾವು ಹೋಗುವಂಥ ಜಾಗಕ್ಕೆ ಇನ್ನೂ ಟ್ರಾವೆಲ್ ಮಾಡತ್ತೀವಿ ಬೈಕ್ ಮೇಲೆ. ಆಲ್ರೆಡಿ ಟೈಮ್ 7:30 ಆಗೈತೆ ಕರೆಕ್ಟ್. ಬಾಳೆಹಣ್ಣು ತೊಗೊಳಕ್ ಹೋಗ್ಯಾರ, ಯಾಕಂದ್ರೆ ಇವತ್ತು ನೈಟ್ ಬಾಳೆಹಣ್ಣು ಮತ್ತು ಬಿಸ್ಕಿಟ್ ತಿಂದು ನಾವು ಹೋಗುವಂಥ ಜಾಗ ನಿಮ್ಗೆ ತೋರಿಸ್ಬೇಕಲ್ಲ. ಏ ಕಾಕ ಹಂಗ ಓಕೆ ಅಲ್ವೋ, ಇದನ್ನ ಟ್ರೈಪಾಡ್ ಒಂದು ವಜ್ಜೆ ಆಗೈತೆ ನನಗೆ. ನೋಡ್ಗ ಅವ್ನು ತಿಳಿಯಂಗಿಲ್ರಿ, ಅದಕ್ಕೆ ಹಂಗೆ ಹೇಳಾಕತ್ತೀನಿ. You know Kannada, you don't know Uttara Karnataka Kannada. Yeah, Uttara Karnataka means it's a north side of Karnataka.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಸ್ನೇಹಿತರೆ, ಈ ಸಮಯದಲ್ಲಿ ನಿಮಗೆ ಒಂದು ವಿಷಯ ನಾನು ಹೇಳಲೇಬೇಕು. ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಏನಂದರೆ, ಕರ್ನಾಟಕದಲ್ಲಿ ಪ್ರಸ್ತುತವಾಗಿ ವಿಷ್ಣುವರ್ಧನ್ ಸರ್ ಸಮಾಧಿನ ನೆಲಸಮ ಮಾಡಿದ್ದಾರೆ ರಾತ್ರೋರಾತ್ರಿ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಯಾರ್ಯಾರು ಈ ಸುದ್ದಿನ ಕೇಳಿದ್ರೆ ಗೊತ್ತಿಲ್ಲ, ದಯವಿಟ್ಟು ವಾಯ್ಸ್ ರೈಸ್ ಮಾಡಿ. ನಾವು ಎಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಸ್ವಲ್ಪ ಯೋಚನೆ ಮಾಡಿ. ಒಬ್ಬ ಮಹಾನ್ ನಟನ ಸಮಾಧಿನ ರಾತ್ರೋರಾತ್ರಿ ನೆಲಸಮ ಮಾಡ್ತೀವಿ, ಅಂಥವ್ರಿಗೆ ಜಾಗ ಕೊಡಲ್ಲ ಅಂದರೆ ಏನರ್ಥ?
ಅಯ್ಯೋ ದೇವ್ರೆ, ಬಂದು ರೀ. ಅಲ್ಲಿ ಟೆಂಟ್ ಐತಿ ನೋಡ್ರಿ. ಅಲ್ಲಿ ನೋಡ್ರಿ, ಚಂದ್ರ ಈಗ ಮೋಡದಿಂದ ಹೊರಗೆ ಬರಾಕತ್ತಾನ. ಅಲ್ಲಿ ದೊಡ್ಡ ಬೆಟ್ಟ ಐತಿ, ಅದರಿಂದ ಮೋಡ ಐತಿ, ಮೋಡದೊಳಗೆ ಚಂದ್ರ ಈಗ ಹೊರಗೆ ಬರಾಕತ್ತಾನ. ಆ ಬೆಟ್ಟ ನನ್ನ ಕಣ್ಣಿಗೆ ಕಾಣಿಸುತ್ತೆ, ಆದ್ರೆ ಕ್ಯಾಮ್ರಾದಲ್ಲಿ ಕಾಣಿಸಲ್ಲ. ನೋಡ್ರಿ, ನೀವು ಯಾವ್ದಾರ ಜಾಗಕ್ಕೆ ಹೋದ್ರಿ ಅಂತಂದ್ರೆ ಓಕೆ, ಹೋಗಿ ಬರ್ರಿ. ಆದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕಾಲು ಕಾಣಿಸ್ತಾವಲ್ಲ, ಈ ಥರ ಬಾಟ್ಲ್ ಗಿಟ್ಲು ಹೊಡಿಯೋದು ಅದು ಮಾಡಕ್ಕೆ ಹೋಗ್ಬೇಡ್ರಿ. ಹೆಂಗು ಈಗ ಬಂದು ಜಸ್ಟ್ ಟೆಂಟ್ ಹಾಕಿವ್ರಿ. ನಿಮ್ಗೆ ಬೆಳಗ್ಗೆ ಒಂದು ವ್ಯೂ ತೋರಿಸ್ಬೇಕು. ಆ ವ್ಯೂಗೋಸ್ಕರನೇ ಇಷ್ಟೆಲ್ಲ ಕಷ್ಟಪಟ್ಟು ಬಂದಿರೋದು. ಆ ವ್ಯೂನ ಮಿಸ್ ಮಾಡ್ಕೊಳ್ಳೋದು ಬೇಡ. ಬೆಟ್ಟದ ಮೇಲೆ ಯಾರೂ ಇಲ್ಲ, ಜಸ್ಟ್ ಟೆಂಟ್ ಹಾಕಿವಿ. ಈಗ ಒಂದಿಷ್ಟು ಕುಂತ್ಕೊಂಡು ಹೊರಗಿನ ಜಗತ್ತನ್ನು ನೋಡಬೇಕು. ಇಲ್ಲಿಂದ ಜಗತ್ತು ಹೆಂಗೆ ಕಾಣಿಸುತ್ತಂದ್ರೆ ಯಪ್ಪ ಯಪ್ಪ ಯಪ್ಪ. ಬರ್ರಿ ತೋರಿಸ್ತೇನೆ ಬರ್ರಿ. ಟೆಂಟ್ ರೆಡಿ ಆಗೈತಿ, ಟೆಂಟ್ ಒಂದು ವ್ಯೂ ನೋಡ್ಕೊಂಬರ್ರಿ. ಹೊರಗಿನ ಜಗತ್ತ ಅಲ್ಲಿ ನೋಡ್ಬೋದು ನೀವು. ಟೈಮ್ ಕರೆಕ್ಟ್ 11:30 ಆಗೈತ್ರಿ. ಈಗ ವಿಡಿಯೋ ಯಾಕೆ ಮಾಡತ್ತೀನಿ ಅಂತಂದ್ರೆ ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಶಾಕ್ ಆಗೈತಿ ಒಂದು ವಿಷಯ ಕೇಳಿ. ಏನಂದ್ರೆ, ನಾವು ಇರುವಂಥ ಜಾಗ ಇದು ರೆಸ್ಟ್ರಿಕ್ಟೆಡ್ ಏರಿಯಾ ರೀ. ಇಲ್ಲಿ ಬಂದು ನಾವು ಟೆಂಟ್ ಹಾಕಿವಿ. ಕೆಳಗಡೆ ಅಲ್ಲೊಂದು ಇದು ಐತಿ, ಅಂದ್ರೆ ಪೊಲೀಸ್ ಸ್ಟೇಷನ್ ಐತಿ. ಆ ಪೊಲೀಸ್ ಸ್ಟೇಷನ್ ಯಾಕೆ ಐತಿ ಅಂತಂದ್ರೆ ಫಾರೆಸ್ಟ್ ಆಫೀಸರ್ಸ್ ಅಲ್ಲಿ ಇರ್ತಾರೆ. ಇಲ್ಲಿ ಏನು ನಡೀತಿರ್ತಾವ, ಏನು ಆಗ್ತಿರ್ತೈತಿ ರಾತ್ರಿ ಎಲ್ಲ ಅದನ್ನು ಕಾವಲಿಗೋಸ್ಕರ ಅವ್ರು ಫಾರೆಸ್ಟ್ ಗಾರ್ಡ್ಗಳು, ಫಾರೆಸ್ಟ್ ಆಫೀಸರ್ಗಳು ಅಲ್ಲಿ ಇರ್ತಾರೆ. ಆದ್ರೆ ಏನಾಗೈತಿ ಅಂದ್ರೆ ನಿಜವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಭಯ ಆಯ್ತು. ನಾವೇನು ಜಾಗ ಇದೀವಲ್ಲ, ಇಲ್ಲಿಂದ ಒಂದು ನೇರ ಒಂದು 100-150 ಮೀಟ್ರ್ ಒಳಗೆ ಒಂದು ಜಾಗ ಐತಿ, ಅದೊಂದು ಬೆಟ್ಟ. ಆ ಬೆಟ್ಟದ ಮೇಲಿಂದ ಒಬ್ಬ ಹುಡುಗ ಬಿದ್ದು ಸಾಯಕ್ಕೆ ಹೋಗಿದ್ನಂತ್ರಿ. ಯಾರ ಬರಾಕತ್ತಾರ ಅನ್ಸತ್ರಿ. ಓಕೆ, ಹೇಳ್ಬಿಡ್ತೀನಿ ರೀ ಏನಾಯ್ತಂತ. ಯಾರೋ ಒಬ್ಬ ಅಲ್ಲಿ ಸೂಸೈಡ್ ಮಾಡ್ಕೊಳಕ್ ಹೋಗಿದ್ನಂತ. ಅವನ್ನ ಬಂದು ಪೊಲೀಸರು ಹಿಡ್ಕೊಂಡು ಹೋಗಿ ತಮ್ಮ ಕಸ್ಟಡಿ ಒಳಗೆ ಇಟ್ಕೊಂಡಾರ ಅವನ್ನ. ಅದು ನಮ್ಗೆ ಹೆಂಗೆ ಗೊತ್ತಾಯ್ತು ಅಂದ್ರೆ ವಿಚಾರ, ನೀವು ನೋಡಿದ್ರಿ ವಿ ಬ್ಯಾಂಕ್ ಇತ್ತಂತ ಕೆಳಗಡೆ, ಅಲ್ಲಿ ಕೆಳಗಡೆ ಮನೆ ಇದಾವಲ್ಲ, ಅಲ್ಲಿ ಮನೆಯವರು ಲೋಕಲ್ಗಳು, ಅವರು ಡೈಲಿ ಮೇ ಬಿ ಇಲ್ಲಿ ಬಂದು ಡ್ರಿಂಕ್ಸ್ ಮಾಡ್ತಾರೆ ಅನ್ಸುತ್ತೆ. ಒಂದು 3 ಜನ ಬಂದಿದ್ರು. 3 ಜನ ಬಂದು ಆ ಕಡೆ ಮ್ಯಾಲೆ ಇಲ್ಲಿ ಇನ್ನೂ ಮುಂದೆ ಜಾಗ ಐತ್ರಿ ಇಲ್ಲಿ, ಅಲ್ಲಿ ಮ್ಯಾಲೆ ಹೋಗಿ ಆ ಡ್ರಿಂಕ್ಸ್ ಮಾಡತ್ತಿದ್ರು. ನಾವು ಅವ್ರ ಪಾಡಿ ಡ್ರಿಂಕ್ಸ್ ಮಾಡತ್ತಾರ ಬಿಡ ಅಂತ ಸುಮ್ಮನಿದ್ವಿ ನಾವು.
ಅದಾದ್ಮೇಲೆ ಅವ್ರ ಹತ್ರ ಬಂದ್ರು, ನಮ್ಮ ಆಕಾಶ್ ಅವ್ರಿಗೆ ಮಾತಾಡ್ಸಿದ್ರಿ. ಏನಂತ ನೋಡ್ರಿ, ಅಲ್ಲಿ ಈ ಥರ ಆಗೈತಿ, ಈ ಥರ ಪೊಲೀಸರು ಬಂದು ಹೋಗ್ಯಾರ, ಹುಷಾರಾಗಿರ್ರಿ, ಅಕಸ್ಮಾತ್ ಪೊಲೀಸರು ಬಂದರು ಅಂತ ಆದ್ರೆ ನಿಜ ನಿಮ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಯಾರ. ಟೆಂಟ್ ಹಾಕಬಾರ್ದು, ಆದರೂ ಹಾಕೀವಿ, ಯಾಕಂದ್ರೆ ನೇಚರ್ನ ಎಂಜಾಯ್ ಮಾಡಬೇಕು ಅಂತ ಹೇಳಿ. ಗೊತ್ತಿಲ್ಲ ಇವಾಗಲೂ ಏನಾಗುತ್ತೆ ಅಂತ ಹೇಳಿ, ಯಾವ ಟೈಮಲ್ಲಿ ಪೊಲೀಸರು ಬರ್ತಾರ ಅಥವಾ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಯಾವುದೂ ಗೊತ್ತಿಲ್ಲ ರೀ. ಯಾವುದಕ್ಕೂ ನಾನು ರೆಡಿ ಇರ್ತೀನಿ ಲೈವ್ ಹೋಗೋಕೆ, ರೆಕಾರ್ಡ್ ಮಾಡ್ಕೊಳಕ್ಕೆ. ನಿಜ ಹೇಳ್ತೀನಿ ರೀ, ನಿಮಗೆ ತೋರ್ಸೋಕ್ಕಾಗತ್ತಿಲ್ಲ, ಅಷ್ಟು ಮಸ್ತ್ ಐತಿ ಜಾಗ. ಏನು ರೆಕಾರ್ಡ್ ಮಾಡಿದ್ರೆ ಕತ್ಲು ಕತ್ಲು ಕಾಣಿಸ್ತೈತಿ, ಆದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಇಲ್ಲಿ ಫಾಗ್ ಬರತೈತಿ. ಯಪ್ಪೋ bro, see bro, it's going. ನಿಮ್ಗೆ ಕಾಣಿಸ್ತೇನ್ರಿ? ಯಾ, ನಿಜವಾಗ್ಲೂ ನನ್ನ ಕಣ್ಣಿಂದ ನೋಡಿದ್ದು ನಿಮ್ಗೆ ತೋರ್ಸೋಕ್ಕಾಗತ್ತಿಲ್ಲ ನನಗೆ. ನಾ ಏನು ಮಾಡಲಿ ಹೇಳ್ರಿ ಬ್ರೋ. ಸಿ ಸಿ, ಯಪ್ಪೋ, ನನ್ನ ಜೀವನದೊಳಗೆ ನೋಡಿಲ್ಲ, ನಿಜ ಹೇಳ್ತೀನಿ. ಯಪ್ಪೋ, ಇದನ್ನ ಹೆಂಗ್ bro, how can I catch this bro?
You can't catch it.
ಹಾಂ,
Yeah, it's no moonlight there.
if can I put my torch it will be.
Maybe I can. <laughs> No, we don't want to show people that we are here.
Yeah, ನಾನು ನಿಮ್ಗೆ ತೋರಿಸ್ಲೇಬೇಕಾದನ್ನ. ಹೆಂಗೆ ಹೊಂಟೈತೆ ಅಂದ್ರೆ ಫಾಗ್. ಹಾ ನೋಡ್ರಿ, ನಿಮ್ಗೆ ಹೇಳಿದಿಲ್ಲ, ನಾನು ನಿಜ ಹೇಳಿದೆ. ನಾ ಯಾಕೆ ತೋರ್ಸಕ್ಕಾಗಿಲ್ಲ ಅಂತ ಯಾಕೆ ಅನ್ಕೊಂಡೆ. ಇಲ್ಲಿ ನೋಡ್ರಿಗ
Bro, stop.
Fog ನೋಡ್ರಿಗ.
Put the light off, man.
ಯಪ್ಪೋ, ಬ್ಯಾಕ್ ಹೋಯ್ತ್ರಿ, ಬ್ಯಾಕ್ ತೋರಿಸ್ತೀನಿ ಬರ್ರಿ ಇಲ್ಲಿ ಕ್ಲೀನ. ನೋಡ್ರಿಗ, ನೋಡ್ರಿ ಈಗ ಫುಲ್ ಫಾಗ್. ಎಲ್ಲಾರ ನೋಡ್ರಿ ನೀವು, ಫುಲ್ ಫಾಗ. ಯಪ್ಪ, ನಿಜ ಮಾರ್ರೆ, ಯಪ್ಪೋ ಯಪ್ಪೋ ಯಪ್ಪೋ. ನೋಡ್ರಿ ನೋಡ್ರಿ ಇಲ್ಲಿ, ಆಹಾ, ಪುಣ್ಯ ಮಾಡಿದ್ದಾನ. ನೋಡ್ರಿ ನೋಡ್ರಿ ನೋಡ್ರಿ, ಫಾಗ್ ನೋಡ್ರಿ. ನಾನು ವಿಡಿಯೋ ಆನ್ ಮಾಡಿದ್ದು ಇವತ್ತು ಊಟ ಏನಿಲ್ರಿ, ಮಧ್ಯಾಹ್ನ ಊಟ ಮಾಡ್ಕೊಂಡ್ ಬಂದಿದ್ವಿ, ಬಿಸ್ಕಿಟ್ ತಂದ್ವಿ. ಸೊ ಇಲ್ಲಿ ಬಿಸ್ಕಿಟ್ ಮತ್ತು ಬಾಳೆಹಣ್ಣು ಇದ್ವು, ಹಂಗಾಗಿ ಅದನ್ನ ತಿಂದ್ರೆ ಆಯ್ತು ಅಂತ ನಾನು ಚಲೋ ಮಾಡಿದ್ದೆ. ಈಗ ಫುಲ್ ಫಾಗ್. ಹಸಿಲಿ ಐತ್ರಿ ಅವನು ನೋಡ್ಬೇಕು ಹಿಂಗೆ. ಸಾಕ್ರಿ, ನೀವು ನೋಡಿದ್ ಸಾಕು, ಈಗ ನಾ ಎಂಜಾಯ್ ಮಾಡ್ತೀನಿ. ಬಾಯ್. ನಿಜ ನನ್ನಣೆಗೂ ಹಿಂಗೆ ಆಗದಂಗೆ ಗೊತ್ತಿರಲಿಲ್ಲ. ಇಲ್ಲಿ ನೋಡ್ಬೋದು ನೀವು, ಫುಲ್ ಅಂದ್ರೆ ಫುಲ್ ಗಾಳಿ. ಅಲ್ಲಿ ನೋಡ್ತಿರಲ್ಲ ನೋಡ್ರಿ, ಟೆಂಟ್ ಐತಿ, ಮಳಿ ಬರತೈತಿ ನೋಡ್ರಿ. ಈಗ ಫುಲ್ ಮಳಿ ಬರತೈತಿ, ಫುಲ್ ಅಂದ್ರೆ ಫುಲ್ ಮಳಿ ಬರತೈತಿ, ಗಾಳಿ, ಫಾಗ್. ಈಗ ಟೆಂಟ್ ಒಳಗೆ ಮಲ್ಕೊಳ್ಳೋದು ಅಷ್ಟೇ ಕೆಲಸ. ನಿಜ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗತೈತಿ. ಕಾರಣ ಇಷ್ಟ, ಇದುವರೆಗೂ ನಾನು ಟೆಂಟ್ ಒಳಗಿದ್ದಾಗ ಈ ರೀತಿಯ ಗಾಳಿ ಅನುಭವಿಸಿರ್ಲಿಲ್ಲ. ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ ಐತಿ, ಫುಲ್ ಟೆಂಟ್ ಎಲ್ಲ ಅಳ್ಳಾಡತೈತಿ. ನೋಡ್ಬೋದ್ಗ ನೋಡ್ರಿ ಈಗ ನಿಮ್ಗೆ ಕೆಲಸ ಸೌಂಡ್ ಹೊರಗಡೆ ಫುಲ್ ಅಂದ್ರೆ ಫುಲ್ ಮಳೆ ಐತ್ರಿ, ಗೊತ್ತಿಲ್ಲ ಟೆಂಟ್ ಯಾವಾಗ ಹಾರ್ಕೊಂಡು ಹೋಗುತ್ತೆ ಅಂತೇಳಿ.
ಬೆಳಗಿನ ಶುಭೋದಯ ಎಲ್ರಿಗೂ. ಟೈಮ್ ಈಗ 5:50 ಆಗೈತಿ ಕರೆಕ್ಟ್. ಹೊರಗೆ ಹೆಂಗೈತಿ ತೋರಿಸ್ತೀನಿ ತಡ್ರಿ ನಿಮ್ಗೆ. ನೋಡ್ರಿ ಇಲ್ಲಿ ಅಲ್ಲಲ್ಲಲ್ಲಿ ಮೋಡ ಕಾಣ್ತಿರ್ಬೋದು ನಿಮ್ಗೆ. ಬರ್ರಿ ಹೊರಗಿನ ಜಾಗತ್ ನೋಡಕ್ಕೆ ಹೋಗೋಣ. ಕರೆಕ್ಟ್ 6 ಗಂಟೆ ನಿಯರ್ ಅದೀವಿ, ಆಲ್ಮೋಸ್ಟ್ ಬೆಳಕಿರ್ತೈತಿ ನೋಡ್ರಿ.
ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಯಾಕಂದ್ರ ಇಷ್ಟು ತನಕ ಸನ್ರೈಸ್ ಆಗತ್ತಿತ್ತು, ಸನ್ರೈಸ್ ಆಗಿತ್ತು, ಆದ್ರೆ ಸೂರ್ಯ ಮೋಡದ ಒಳಗಿದ್ದ. ಈಗ ಮೋಡದ ಹೊರಗೆ ಬಂದ. ಹೊರಗೆ ಬಂದಾದ ಮೇಲೆ ನಿಜ ಹೇಳ್ತೀನಿ ನಿಮಗ, ಇಲ್ಲೊಂದು ವ್ಯೂ ತೋರಿಸ್ತೀನಿ. ಹೆಂಗ್ ಇದ್ದದ್ ಹೆಂಗ್ ಕನ್ವರ್ಟ್ ಆಯ್ತು ಅಂದ್ರ ಯಪ್ಪ ತಡಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡ್ರಿ ಸೂರ್ಯಾಗ, ಸೂರ್ಯ ಎಕ್ಸ್ಪೋಸ್ ಅದ ಅನ್ನೋ ಕಾರಣಕ್ಕೆ ಕರೆಕ್ಟ್ ಕಾಣಿಸಂಗಿಲ್ಲ. ಇಲ್ಲಿ ನೋಡ್ರಿ ಫಾಗ್ ಹೆಂಗ್ ಹೊಂಟೈತಿ. ನಿಮ್ಗೆ ಅದನ್ನಲ್ರಿ ತೋರ್ಸಾಕತ್ತಿದ್ ನಾನು. ಇಲ್ಲೈತ್ ನೋಡ್ರಿ, ಅಪ್ಪೋ ಯಪ್ಪೋ ಯಪ್ಪೋ ಯಪ್ಪೋ.
ನಾ ಪ್ರತಿ ವಿಡಿಯೋದಾಗೂ ಹೇಳ್ತಿರ್ತೀನಿ, ನಾವು ಎಷ್ಟೇ ಹೇಳಿದ್ರು ಕೂಡ ಅನುಭವಿಸೋದೈತಲ್ರಿ, ಅದು ನಾವಾಗೆ ಅನುಭವಿಸೋದೈತಲ್ಲ, ಅದ್ಭುತ ರೀ. ನೇಚರ್ ಅನ್ನೋದೇ ಅದ್ಭುತ. ಇದನ್ನೆಲ್ಲ ನೋಡ್ತಿದ್ರೆ ನನಗೆ ಒಂದು ಅನ್ಸತ್ತೆ ರೀ, ನಾವು ಮನುಷ್ಯರಾಗಿ ಹುಟ್ಟಾಕ ಪುಣ್ಯ ಮಾಡಿದ್ವಿ. ಈಗ ನಾನು ಕ್ಯಾಮ್ರಾ ಹಿಡ್ಕೊಂಡು ತಿರುಗ್ತೀನಿ ರೀ. ಆ ಕ್ಯಾಮ್ರಾ ಹಿಡ್ಕೊಂಡು ತಿರುಗಿರುವಂತಹ ಶಾರ್ಟ್ ಹೆಂಗೆ ಬಂದಿರುತ್ತಂದ್ರೆ, ಜಾತ್ರೆಯಾಗ ನಾವು ಜೋಕಾಲಿ ಆಡ್ತಿದ್ವಿ ನೋಡ್ರಿ. ಎಂಥ ಜೋಕಾಲಿ ಅಂದ್ರೆ, ಅದೊಂದು ಸೆಂಟ್ರ್ ಒಂದು ಕಂಬ ಇರ್ತೈತಿ, ಅದ್ರ ಸುತ್ತ ಜೋಕಾಲಿ ಇರ್ತಾವೆ, ಹಿಂಗೆ ತಿರುಗ್ತಾ ಇರ್ತೈತಿ, ಹಂಗೆ ಅನ್ಸುತ್ತೆ. ಈಗ ನೋಡ್ರಿ, ಈಗ ರೆಡಿ, 1 2 3 ಸ್ಟಾರ್ಟ್. ಓಹೋ, ಅಯ್ಯೋ ಅಯ್ಯೋ ಅಯ್ಯೋ, ಯಪ್ಪ, ತಲೆ ತಿರುಗಾತೈತ್ರಿ. ಅಲ್ಲ, ಗುಡ್ಡದ ಮ್ಯಾಗಿಂದ ಆ ಕಡೆ ಬಿದ್ದಿದ್ದೀವಿ, ಅದಕ್ಕೆ ಸೆಂಟ್ರ್ ಒಂದು ಮಾಡಾಕತ್ತೀನಿ. ನನಗೂ ಶಾಣೆ ಅದೀನಿ. ಹೆಂಗಿತ್ರಿ ವಿಡಿಯೋ? ಚಲೋ ಅನಿಸ್ತು ಅನ್ಕೊಂಡಿನಿ. ಏನೇನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ, ವೇಟ್ ಮಾಡ್ರಿ ತನಕ. Thanks for watching, keep supporting, love you.